ಇದು dairy farming ಅಲ್ಲಿ ಹೆಂಗೆ ಅಂದ್ರೆ ಸರ್, ಈಗ ಕೆಲವರು ಹೊಸದಾಗಿ ಶುರು ಮಾಡೋರು ಏನ್ ಮಾಡ್ಬಿಡ್ತಾರೆ, ತೆನೆ ಹಸುಗಳು ತಂದ್ಬಿಡ್ತಾರೆ.
ಹಾಂ
ಅದು ಭಾರಿ ತಪ್ಪು ಸರ್.
ಹಾಂ
ಕೆಲಸ ಯಾವ್ದೇ ಕಾರಣಕ್ಕೂ ಮಾಡಬಾರ್ದು.
ಹಾಂ
ಬೆಳಿಗ್ಗೆ ಒಂದು ಐವತ್ತೈದು ಲೀಟರ್ ಆಗುತ್ತೆ, ಸಂಜೆ ಒಂದು ಐವತ್ತು ಲೀಟರ್ ಆಗುತ್ತೆ.
ಹಾಂ ಓ.
ನಮ್ಗೆ ಒಂದು ಟೆನ್ ಡೇಸ್ ಒನ್ಸು ನಲ್ವತ್ತು ನಲ್ವತ್ತೆರಡು ಸಾವಿರ ಬಿಲ್ ಬರುತ್ತೆ.
ಆತ್ಮೀಯ ರೈತ ಬಂಧುಗಳೇ, ನಾನು ನಿಮ್ಮ ನಾಗೇಶ ರೈತ ಮಿತ್ರ. ಇದು ಕೃಷಿ ವಿಚಾರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈ ದಿನ ನಾನು ಮೈಸೂರು ಜಿಲ್ಲೆ ಎಚ್ ಡಿ ಕೋಟೆ ತಾಲೂಕು ಹಂಪಾಪುರ ಹೋಬಳಿ ಕ್ಯಾತನಹಳ್ಳಿ ಗ್ರಾಮಕ್ಕೆ ಭೇಟಿ ನೀಡಿದ್ದೇನೆ. ಬಿ ಎಸ್ ಸಿ ಪದವೀಧರರಾದ ಆದರ್ಶರವರು ಸರ್ಕಾರಿ ಕೆಲಸ ನಂಬಿ ಸಮಯ ವ್ಯರ್ಥ ಮಾಡುವ ಬದಲು ಸ್ವಂತ ಉದ್ಯೋಗವನ್ನು ಮಾಡಿ ನಾಡಿನ ಯುವಕರಿಗೆ ಮಾದರಿಯಾಗಿದ್ದಾರೆ. dairy ಉದ್ಯಮದಲ್ಲಿ ಕೇವಲ ತಾನು ಮತ್ತು ತನ್ನ ತಂದೆಯ ಸಹಾಯದಿಂದ ಹದಿನೈದು ರಾಸುಗಳನ್ನು ಸಾಕಾಣಿಕೆ ಮಾಡಿ ಅತ್ಯಂತ ಯಶಸ್ವಿಯಾಗಿ ಕಾರ್ಮಿಕರ ಸಹಾಯವನ್ನು ಪಡೆಯದೆ ತಿಂಗಳಿಗೆ ಒಂದು ಲಕ್ಷಕ್ಕೂ ಹೆಚ್ಚು ಹಣವನ್ನು ಸಂಪಾದನೆ ಮಾಡುತ್ತಿದ್ದಾರೆ. ಬನ್ನಿ, ಅವರ ಅನುಭವವನ್ನು ತಿಳಿಯೋಣ. ಇದನ್ನು ಅನುಸರಿಸಿ ಅನೇಕ ಯುವಕರು ಹೆಚ್ಚು ಹೆಚ್ಚು dairy ಉದ್ಯಮವನ್ನು ಅಭಿವೃದ್ಧಿಪಡಿಸಲಿ ಎಂಬುದು ನನ್ನ ಆಶಯ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಹಾಂ, ತಮ್ಮ ಹೆಸರು ಸರ್?
ಸರ್ ನಮ್ಮ ಹೆಸರು ಆದರ್ಶ್ ಅಂತ, ಕ್ಯಾತನಹಳ್ಳಿ ಗ್ರಾಮ, ಎಚ್ ಡಿ ಕೋಟೆ ತಾಲೂಕು, ಮೈಸೂರು ಡಿಸ್ಟಿಕ್ ಸರ್, ಹಂಪಾಪುರ ಹೋಬಳಿ.
ಹಾಂ ಸರ್, ತಾವು ಹಾಂ ಹಾಂ ಎಷ್ಟು ಹಸುಗಳನ್ನ ನೀವು ನೋಡ್ತಾ ಇದ್ದೀರಿ ಸರ್?
ಸರ್ ನಮ್ಮ ಹೆಚ್ಚು ಕಮ್ಮಿ ಕರು ಪಡ್ಡೆ ಎಲ್ಲ ಸೇರಿ ಒಂದು ಹದಿನೈದು ಹಸು ಇದೆ ಸರ್.
ಹಾಂ,
ಒಂದು ಹದಿನೈದು ಇದೆ.
ಎಲ್ಲ ಸಿಂಧಿದೆ ಹಸುಗಳೇ?
ಹಾ, ಎಲ್ಲ ಎಚ್ ಎಫ್, ಎಲ್ಲ Sindhi sir, Jersey, H F ಎಲ್ಲ ಈ ಹಸುಗಳೇ.
ಹಾಂ
ಯಾಕಂದ್ರೆ ನಾಡು ಹಸುಲಿ ಸರ್ dairy business ಮಾಡೋಕ್ಕಾಗಲ್ಲ, ಮನೆಗೆ ಹಾಲು ಕರ್ಕೊಂಬೋದು ಅಷ್ಟೇ, ಬಿಸ್ನೆಸ್ ಮಾಡೋಕ್ಕಾಗಲ್ಲ ಸೊ ಈಗ ನಾವು ಜಸ್ಟ್ ಶುರು ಮಾಡಿ ಈಗ ಒಂದು ವರ್ಷ, ಒಂದು ಒಂದೂರು ವರ್ಷ ಆಯ್ತು ಅಷ್ಟೇ ಸರ್.
ಹಾಂ ಹಾಂ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಸರ್? ಹಾಂ,
ಡಿಗ್ರಿ ಮುಗಿದ್ಮೇಲೆ ಬೆಂಗಳೂರಲ್ಲಿ ಕೋಚಿಂಗಲ್ಲಿ ಇದ್ದು ಗೌರ್ಮೆಂಟ್ ಎಕ್ಸಾಮ್ಸ್ ಟ್ರೈ ಮಾಡೋಣ ಅಂತ.
ಓಕೆ. ಹ್ಞೂ
ಯಾಕೋ ಎಕ್ಸಾಮ್ಗಳು ಯಾವ ಕಾಲ್ ಫಾರ್ ಆಯ್ತಾ ಇಲ್ಲ.
ಹ್ಞೂ
ಸುಮಾರು ಜನ ವಯಸ್ಕರನ್ನೆಲ್ಲ ನೋಡ್ದೋ ನಾವು, ಮೂವತ್ತು ವರ್ಷ ಆದ್ರೆ ಎಕ್ಸಾಮ್ ಓದ್ತಾ ಕೂತಿರ್ತಾರೆ.
ಹ್ಞೂ
ಇನ್ ನಾವು ಮೂವತ್ತು ವರ್ಷ ತನಕ ಓದಿ ಕೆಲಸ ಸಿಕ್ಕಿದ್ರೆ ಸರಿ, ಕೆಲಸ ಸಿಕ್ಲಿಲ್ಲ ಅಂದ್ರೆ ಆಗ ಬಂದು ಏನು ಮಾಡಕ್ಕಾಗಲ್ಲ.
ಹ್ಞೂ
ಮೂವತ್ತು ವರ್ಷ ತನಕ ಹೆಚ್ಚು ಕಮ್ಮಿ ಆಲ್ರೆಡಿ ಅರ್ಧ ಆಯುಸ್ ಆಗೋಗಿರುತ್ತೆ ಈಗಿನ ಜನ್ರೇಷನ್ಗೆ.
ಹ್ಞೂ
ಆಗ ಬಂದು ನಾವು ಇನ್ನೇನು ಮಾಡಕ್ಕಾಗಲ್ಲ ಅಂತ ಈಗಲೇ ನಾವು ಡ್ರಾಪ್ ಔಟ್ ಮಾಡಿ ಬಂದು ಹೈನುಗಾರಿಕೆ ಶುರು ಮಾಡಿ sir.
ತಾವು ಏನು ಓದಿರೋದು sir?
B S C biotechnology, Yuvaraja college ಮೈಲೋಜ್ ಮೈಸೂರಲ್ಲಿ ಬಯೋಟೆಕ್ನಾಲಜಿ ಮಾಡಿದ್ದೀನಿ ಸರ್.
biotechnology. ಹಾಂ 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 ಓಕೆ ಓಕೆ. ಎಷ್ಟು ವರ್ಷ ಆಯಿತು ಡಿಗ್ರಿಯಾಗಿ?
ನಮ್ದು ಸರ್ ಡಿಗ್ರಿ ಆಗಿ ಎರಡು ವರ್ಷ ಆಯ್ತು. ಹಾ,
ಎರಡು ವರ್ಷ ಆಯಿತು. ಹಾಂ, ಎರಡು ವರ್ಷದಲ್ಲಿ ಅಂದರೆ ನೀವು ಯಾವುದೇ ಜಾಬ್ಗಳನ್ನ ನಂಬ್ಕೊಂಡು ಕೆಲಸ ಮಾಡಬಹುದು, ನೀವೇ ಸ್ವಯಂ ಉದ್ಯೋಗ ಮಾಡಬೇಕು ಅಂತ.
ಇಲ್ಲ ಇಲ್ಲ ಎಲ್ಲೂ ಹೋಗಿಲ್ಲ ಸರ್. ಸರ್ ನಮ್ಮ ನಾವು ಡಿಗ್ರಿ ಮಾಡುವಾಗ ನಮ್ಮ ಪ್ರಿನ್ಸಿಪಲ್ ಇದ್ದಿದ್ದೆ, ಇಲ್ಲ ತಗೊಂಡ್ರೆ ಗೌರ್ಮೆಂಟ್ ಕೆಲಸ ತಗೋಬೇಕು, ಇಲ್ಲ ಅಂದ್ರೆ ನಮ್ಮ ಸ್ವಂತ ಬಿಸ್ನೆಸ್ ಏನಾದ್ರು ಮಾಡ್ಬೇಕು.
ಹ್ಞೂ ಹಾಂ ಹಾಂ
ಪ್ರೈವೇಟ್ ಕಂಪ್ನಿಗೆ ಹೋಗಿ ಅಲ್ಲೇ ಅವ್ರ ಹತ್ರ ಕೆಲಸ ಮಾಡ ನಮ್ಗೆ ಇಂಟೆನ್ಷನ್ ಇರ್ಲಿಲ್ಲ. ನಾವು ಅದು ಆಗ್ಲಿ ನಮ್ಗೆ ಅದು ಅಭ್ಯಾಸನೇ ಇಲ್ಲ, ನಾವು ಮನ್ಸಿಗೆ ಹಾಕೊಂಡಿಲ್ಲ ಬೇರೆ ಕಂಪ್ನಿ ಹತ್ರ ಕೆಲ್ಸಕ್ಕೆ ಹೋಗ್ಬೇಕು ಅಂತ.
ಹಾಂ ಹಾಂ
ಈಗಲೂ ಅಲ್ಲಿ ಇಲ್ಲಿ ಹೋಗುವಂತಾರೆ, ನಾವು ಅದು ಅಟೆಂಪ್ಟು ಮಾಡಿಲ್ಲ ಪ್ರೈವೇಟ್ ಕಂಪ್ನಿಗೆ.
ಹಾಂ ಹಾಂ ಹಾಂ
ಸರ್ ನಮ್ದೇ ಸ್ವಂತ ಬಿಸ್ನೆಸ್ ಇರುವಾಗ ಈಗ ಬೇರೆ ನಮ್ಗೆ ಗೊತ್ತಿರೋರೆಲ್ಲ ಕೆಲ್ಸಕ್ಕೆ ಹೋಗ್ತಾರೆ, ಅವ್ರು ಏನು ಕೆಲ್ಸಕ್ಕೆ ಹೋಗಿ ತಿಂಗ್ಳಿಗೆ ಸಂಬಳ ತರ್ತಾರೆ, ನಮ್ಗೆ ಅದು ಟೆನ್ ಡೇಸ್ ಒಂದ್ಸೇ ಬಿಲ್ ಆಗುತ್ತೆ.
ಹಾಂ ಎಷ್ಟು ಹಾಲು ಕರೀತಾ ಇದ್ದೀರಾ ಸರ್ ಟೋಟಲು?
ಸೊ ಈಗ ನಮ್ದು ಪ್ರೆಸೆಂಟ್ ಬೆಳಿಗ್ಗೆ ಒಂದು ಐವತ್ತೈದು ಲೀಟರ್ ಆಗುತ್ತೆ, ಸಂಜೆ ಒಂದು ಐವತ್ತು ಲೀಟರ್ ಆಗುತ್ತೆ.
ಹಾಂ ಓ
ನಮ್ಗೆ ಒಂದು ಟೆನ್ ಡೇಸ್ ಒನ್ಸು ನಲ್ವತ್ ನಲ್ವತ್ತೆರಡು ಸಾವಿರ ಬಿಲ್ ಬರುತ್ತೆ. ಅದ್ರಲ್ಲಿ ಫೀಡ್ ಒಂದು ಟೆನ್ ತೌಸಂಡ್ ಖರ್ಚಾಗುತ್ತೆ, ಒಂದು ಮೂವತ್ತು ಸಾವಿರ ಉಳಿಯುತ್ತೆ.
ಹಾಂ ಹ್ಮ್
ಮೇವಿಗೆ ಒಂದು ಹತ್ತು ಸಾವಿರ ಖರ್ಚಾಗುತ್ತೆ, ಇಪ್ಪತ್ತು ಸಾವಿರ ನಮ್ಗೆ ಟೆನ್ ಡೇಸ್ ಒಂದು ಉಳಿಯುತ್ತೆ. ಸ್ವಂತ ಮೇವು ಬೆಳ್ಕೊಂಡ್ರೆ ಸರ್ ಅರೌಂಡ್ ಒಂದು ಸೆವೆಂಟಿ ಪರ್ಸೆಂಟ್ ಅಮೌಂಟ್ನೇ ಉಳಿಸ್ಬೋದು ಸರ್.
ಜಮೀನು ಎಷ್ಟಿದೆ ಸರ್ ನಿಮಗೆ?
ಜಮೀನ್ ನಮ್ಗೆ ಒಂದು ಹನ್ನೊಂದು ಎಕರೆ ಜಮೀನ್ ಇದೆ ಸರ್.
ಹನ್ನೊಂದು ಎಕರೆ ನಿಮಗೆ.
ಹನ್ನೊಂದು ಎಕರೆ ಇದೆ.
ಹಾಂ, ಓಕೆ ಓಕೆ. ಅದರಲ್ಲಿ ನಿಮ್ಮ ಸ್ವಂತ ಮೇವನ್ನೇ ಬೆಳ್ಕೋತೀರಾ ಬಹುತೇಕ?
ಹಾ, ಬಹುತೇಕ ಆದಷ್ಟು ಸ್ವಂತ ಮೇಲೆ ಬೆಳ್ಕೊಂತೀವಿ.
ಹಾಂ
ಸ್ವಲ್ಪ ಏನಾದ್ರು ಜೋಳ ಮೇಂಟೈನ್ ಮಾಡಕ್ ಆಗ್ಲಿಲ್ಲ ಅಂದ್ರೆ ನಾವು ಅಲ್ಲಿ ಇಲ್ಲಿ ಕೆಲ್ಸಕ್ಕೆ ಹೋದಾಗ ಮದ್ ಮಧ್ಯೆ ಪರ್ಚೇಸ್ ಮಾಡ್ಕೊಂತೀವಿ ಸರ್.
ಹ್ಞೂ ಹಾಂ ಹಾಂ ಓಕೆ ಓಕೆ ಓಕೆ
ಆಲ್ಮೋಸ್ಟ್ ನಾವು ಬೆಳೆಯಕ್ ಟ್ರೈ ಮಾಡ್ತೀವಿ. ಬೆಳ್ಕೊಂಬೇಕು ಸರ್, ಟ್ರೈ ಮಾಡೋದೆಲ್ಲ ಬೆಳ್ಕೋಬೇಕು.
ಹಾಂ
ಬೆಳ್ಕೊಂಡ್ರೆ ನಮ್ಗೆ ಲಾಭಾಂಶ ಜಾಸ್ತಿ ಕಾಣುತ್ತೆ
ಹಾಂ. ಇಲ್ಲ ಸರ್, ಈಗ ಕೆಲವ್ರಿಗೆ ನಿಮ್ಗೆ ಜಮೀನಿದೆ ನಿಜ, ಈಗ ಕೆಲವ್ರಿಗೆ ಜಮೀನಿಲ್ಲ ಅಂಥವ್ರು ಇದನ್ನ ಯಾವ ತರ ಮೇವು ಮಾಡಿದ್ರೆ ಅವ್ರಿಗೆ ಆ, ಆದಾಯ ಬರ್ಬೋದಾ?
ಸರ್. ಮಾಡ್ಬೋದು, ಖಂಡಿತ ಮಾಡ್ಬೋದು. ಈಗ ಇಲ್ಲಿ ಏನ್ ಸರ್ ನೋಡ್ತಾ ಇದ್ದೀರಿ ನೀವು ಈ ಕಡೆ, ಇಲ್ಲಿ ನೋಡಿ ಈ ಕಡೆ ಹಸುಗಳು ಇಲ್ಲಿ ಏನಿದೆ ಅದು ಸ್ವಲ್ಪ ಜೆರ್ಸಿ ಮಿಕ್ಸ್ ಇದೆ.
ಹಾ ಹಾ ಹೌದು. ಹ್ಮ್ ಹಾ ಹಾ ಹಾ
ಏನ್ ಇಲ್ಲಿ ಜೆರ್ಸಿ ಬ್ರೌನ್ ಕಲರ್ ಏನಿದೆ ಅವೆಲ್ಲ ಜೆರ್ಸಿ ಮಿಕ್ಸ್. ಆ ಜೆರ್ಸಿ ಹಸುಗಳು ಕಟ್ಕೊಂಡ್ರೆ ಸರ್ ನೀವು ಸ್ವಂತ ಮೇ ಬೆಳಿಲೇಬೇಕು ಕಂಪಲ್ಸರಿ.
ಓಕೆ ಸರಿ. ಹ್ಮ್ ಹಾ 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 ಹಾ
ಏನಾಗುತ್ತೆ ಅಂದ್ರೆ ಈಗ ಅವೆಲ್ಲ ಕೊಡದೆ ಐದರಿಂದ ಆರು ಲೀಟರ್ ಹಾಲು.
ಹ್ಮ್ ಹ್ಮ್
ಈಗ ನೀವು ಸ್ವಂತ ಮೇ ಬೆಳ್ಕೊಂಡ್ರೆ ತಿಂಡಿಗೆ ಅಂತ ಏನೋ ಒಂದ್ ಟೈಮ್ ಒಂದು ನಾಲ್ಕು ಲೀಟರ್ ಖರ್ಚು ಬಂದ್ರೆ ನಿಮ್ಗೆ ಒಂದು ಆರು ಲೀಟರ್ ದಿನಕ್ಕೆ ಉಳಿಯುತ್ತೆ. ಅದು ಎರಡು ಟೈಮ್ ಕರಿಯೋದ್ರಿಂದ ಒಂದ್ ಹತ್ತು ಲೀಟರ್ ಕರೆದ್ರೆ ಐದು ಲೀಟರ್ ಖರ್ಚಾದ್ರೂ ಒಂದ್ ಐದು ಲೀಟರ್ ಉಳಿಯುತ್ತೆ.
ಹ್ಮ್ ಹ್ಮ್ ಹ್ಮ್
ನೀವು ಸ್ವಂತ ಮೇ ಬೆಳಿಲಿಲ್ಲ ಅಂದ್ರೆ ನೀವು ಒಂದ್ ಟೈಮ್ ಅದ್ರ ಮೇವ್ ಹೋಗುತ್ತೆ, ಒಂದ್ ಟೈಮ್ ಆದ್ರೂ ತಿಂಡಿಗೆ ಹೋಗುತ್ತೆ, ನಿಮ್ಗೇನು ಸಿಗಲ್ಲ.
ಹ್ಮ್ ಹಾ ಹಾ
ಅದೇ ನೀವು ಸ್ವಲ್ಪ ಈ ದೊಡ್ಡ ದೊಡ್ಡ ಹಸುಗಳು ಈ ನೋಡಿ ಈ ಕಡೆ ಎಚ್ ಎಫ್ ಆ ಹಸುಗಳು ಕಟ್ಕೊಂಡ್ರೆ ನೀವು ಒಂದು ಮಿನಿಮಮ್ ಒಂದು ಹತ್ತು ಲೀಟರ್ ಮೇಲ್ ಬರಂತವು ಆರಾಮಾಗಿ ನಮ್ಗೆ ಹತ್ತು ಲೀಟರ್ ಅಲ್ಲಿ ಮೇವು ತಿಂಡಿ ಎರಡು ಖರ್ಚು ಬಂದ್ರೆ ನಮ್ಗೆ ಒಂದು ಹತ್ತು ಲೀಟರ್ ಸೇವ್ ಆಗುತ್ತೆ.
ಎಚ್ ಎಫ್ ಹಾ
ಸ್ವಂತ ಮೇವು ಬೆಳೆಯಕ್ಕಾಗಲ್ಲ ಅನ್ನೋರು ಯಾವುದೇ ಕಾರಣಕ್ಕೂ ಸರ್ ಹತ್ತು ಲೀಟರ್ ಒಳಗಡೆ ಹಸುಗಳು ಕಟ್ರೆ ಅವ್ರು ಫೇಲೇ ಆಗೋದು.
ಹಾ
ಯಾಕಂದ್ರೆ ನಾವೇ ಇಲ್ಲಿ ನೋಡ್ತಾ ಇದೀವಲ್ಲ, ಈಗ ಅವೆಲ್ಲ ಕಮ್ಮಿ ಹಾಲು ಕರಿಯವು ಮತ್ತೆ ಅವೆಲ್ಲ ಜೆರ್ಸಿ ಏನು ಅಂದ್ರೆ ಸ್ಟಾರ್ಟಿಂಗ್ ಒಂದು ಫೈವ್ ಮಂತ್ಸ್ ಕರಿತಾವ ಅಷ್ಟೇ, ಆಮೇಲೆ ಆಟೋಮೆಟಿಕ್ ಆಗಿ ಕಮ್ಮಿ ಆಗ್ಬಿಡ್ತಾವ ಬಂತ
ಹ್ಮ್ ಹ್ಮ್ ಈಗ ನೀವು ಮೇವು ಬಹುತೇಕ ಸೈಲೇಜ್ ಕೊಡ್ತಾ ಇದೀರಲ್ಲ?
ಹಾ ಸರ್, ಸೈಲೇಜ್ ಮೇವು ಕೊಡೋದು.
ಹಾ ಹಾ
ಸೈಲೇಜ್ ಮೇವು ಕೊಟ್ರೆ ಏನು ಅಂದ್ರೆ ಸರ್ ನಮ್ಗೆ ನಮಗ್ ಫ್ರೀ
ಹಾ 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 ದಿನಕ್ಕೆ ಎಷ್ಟು ಸತಿ ಹಾಕ್ತೀವಿ ಸರ್?
ಸೈಲೇಜ್ ಕೊಡೋದ್ರಿಂದ. ಸರ್ ದಿನಕ್ಕೆ ನಾವು ಎರಡೇ ಟೈಮ್ ಮೇವು ಹಾಕೋದು.
ಹಾ, ಬೆಳಿಗ್ಗೆ ಎಷ್ಟು ಗಂಟೆಗೆ?
ಹಾ ಸರ್, ಬೆಳಿಗ್ಗೆ ಒಂದು ಐದು ಗಂಟೆಗೆ ಹೇಳ್ತೀವಿ ನಾವು.
ಹಾ
ಐದು ಗಂಟೆಗೆ ಎದ್ದ ತಕ್ಷಣ ಎಲ್ಲಾನು ಶೆಡ್ಡಲ್ಲಿ ಫುಲ್ ಕಂಪ್ಲೀಟ್ ಆಗಿ ಕಟ್ಟಾಕ್ಬಿಡ್ತೀವಿ.
ಹಾ
ಎಲ್ಲಾನು ಕಟ್ಟಾಕಿ ಮೇವು ತಿಂಡಿ ಮಿಲ್ಕಿಂಗು ಮೂರನ್ನು ವಿತಿನ್ ಒಂದು ಒನ್ ಅಂಡ್ ಹಾಫ್ ಅವರ್ ಮುಗಿಯುತ್ತೆ.
ಹ್ಮ್ ಸರಿ.
ಮುಗಿದ್ಮೇಲೆ ಸರ್ ಎಲ್ಲಾನು ಹಿಂಗೆ ಬಿಚ್ಬಿಟ್ಬಿಡ್ತೀವಿ.
ಹ್ಮ್
ಆ, ತೊಟ್ಟಿಗಳಿಗೆ ನೀರು ತುಂಬಿರ್ತೀವಿ. ಅವು ಎಲ್ಲಿ ಬೇಕು ಬೇಕಾದ್ರೆ ಈಗ ಯಾವ ಕೊಟ್ಟೆ ಸಿಗ್ತೈತೆ ಬೇಕಾದ್ರೆ ಮೇಯ್ತವೆ, ಇಲ್ಲ ಅಂದ್ರೆ ಏನ್ ತೊಂದ್ರೆ ಇಲ್ಲ.
ಹಾ ಅಲ್ಲಿ ಹಾ
ಬೇಡದಾಗ ಆರಾಮಾಗಿ ಹೋಗಿ ಅಲ್ಲಿ ಇಲ್ಲಿ ರೆಸ್ಟ್ ಮಾಡ್ತಾ ಇರ್ತವೆ
ಈಗ ನೀವು ಮೇವು ಮೇಯ್ತಿದ್ದಂಗೆ ತಿರ್ಗಾ ಮತ್ತೆ ಹಾಕಲ್ಲ ನೀವು?
ಸರ್. ಇಲ್ಲ ಹಾಕಲ್ಲ, ಹಂಗ ಹಾಕ್ಲೂಬಾರ್ದು ಸರ್.
ಹಾ ಹಾ
ಯಾಕಂದ್ರೆ ಅದ್ ಏನ್ ನಾವು ಅದಕ್ಕೆ ಏನು ನೆಸೆಸಿಟಿ ಇರುತ್ತೆ ಮೇವು ಅದನ್ನ ಒಟ್ಟಿಗೆ ಹಾಕ್ಬಿಟ್ಟಿರ್ತೀವಿ ಆಲ್ರೆಡಿ.
ಹ್ಮ್ ಹ್ಮ್
ಮತ್ತೆ ಸೈಲೇಜ್ ಮೇವು ಹಾಕೋದ್ರಿಂದ ಅದು ಒಳ್ಳೆ ಉತ್ತಮ ಪ್ರೋಟೀನು, ಅವಕ್ ಸಾಕು.
ಹ್ಮ್ ಹ್ಮ್ ಹ್ಮ್
ಅದನ್ನೇ ಡೈಜೆಷನ್ ಮಾಡಿದ್ರೆ ಸಾಕು ಸಂಜೆ ತನಕ. ಕೆಲವು ಹಸುಗಳು ಅದನ್ನೇ ಮೇಯೆಲ್ಲ ಬಿಟ್ಬಿಡ್ತವೆ.
ಆಮೇಲೆ ಫೀಡ್ ನೋಡಿದೆ ನೀವು ಯಾವುದೇ ತರದ ನೀರ್ನ ಬೆರೆಸಿ ಹಾಕಿಲ್ಲ, ಹಾಗೆ ನೇರವಾಗಿ ಹಾಕಿದ್ರಿ. ಆ ಯಾವ ತರ ಅದು ಮಾಡ್ತಾರ?
ಸರ್ ನಾವಿದು ಅಕ್ಷಯಕಲ್ಪದಲ್ಲಿ ಟ್ರೈನಿಂಗ್ ಹೋಗಿದ್ದು, ಒಂದು ತ್ರೀ ಡೇಸ್ ಟ್ರೈನಿಂಗ್ ಇತ್ತು.
ಹಾ
ಅಲ್ಲಿ ಅವ್ರು ಹೇಳಿದ್ರು ಈಗ ನೀರ್ಗೆ ಹಾಕಿ ಉನಿ ಇಲ್ಲ ಸರ್, ತಿಪಟೂರು, ತುಮಕೂರು ತುಮಕೂರು ಚಂದ್ರಪಟ್ಟಣದ ಹತ್ರ ತಿಪಟೂರು ಅಂತ ಬರುತ್ತೆ ಅಲ್ಲಿ ಸರ್.
ಇಲ್ಲಿ ಮೈಸೂರಾ? ತಿಪ್ ಹಾ
ಅವ್ರೇನ್ ಹೇಳಿದ್ರು ಅಂದ್ರೆ ಈಗ ನಾವು ಡ್ರೈ ಹಾಕೋದ್ರಿಂದ ಅವು ಮತ್ತೆ ಡೈಜೆಷನ್ ವಾಪಸ್ ಬರುತ್ತೆ.
ಹ್ಮ್
ಮಲ್ಕ್ ಮಾಡುವಾಗ ಅದು ಗಟ್ಟಿ ಪದಾರ್ಥ ಸಿಗುತ್ತೆ. ನಾವು ನೀರಲ್ಲಿ ಕೊಟ್ಬಿಟ್ರೆ ಏನಾಗ್ಬಿಡ್ತದೆ, ಒಂಥರ ನೀರಿನ ತರ.
ಹಾ
ಈಗ ನೀರ್ ಕುಡ್ದು ಹೆಂಗೆ ಗಂಜದಲ್ಲಿ ಹೋಗ್ಬಿಡ್ತದೆ ಆ ತರ ಆಗ್ಬಿಟ್ಟು ಒಂದು ಟ್ವೆಂಟಿ ಪರ್ಸೆಂಟ್ ಬಾಡಿಗೆ ಅಬ್ಸರ್ವ್ ಆಗಲ್ಲ ಫೀಡ್.
ಹಾ ಹಾ ಓಕೆ ಓಕೆ ಹ್ಮ್
ವೇಸ್ಟ್ ಆಗ್ಬಿಡುತ್ತೆ. ಅದೇ ನಾವು ಡ್ರೈ ಕೊಡೋದ್ರಿಂದ ಇದಾಗುತ್ತೆ. ಮತ್ತೆ ಸರ್ ನಮ್ಮ ಹಸುಗಳು ಸಾಮಾನ್ಯವಾಗಿ ಶೆಡ್ ಅಲ್ಲಿ ನೆರಳಲ್ಲಿ ಇರೋದ್ರಿಂದ ಡ್ರೈ ತಿಂದ್ರೆ ನೀರ್ ಚೆನ್ನಾಗಿ ಕುಡಿತವೆ.
ಹ್ಮ್
ಆದಷ್ಟು ಹಾಲ್ ಕರಿ ಹಸುಗಳಲ್ಲಿ ಯಾವ್ದೇ ಆಗ್ಲಿ ನೀರ್ ಚೆನ್ನಾಗಿ ಕುಡಿಬೇಕು.
ಹ್ಮ್ ಹ್ಮ್ ಹಾ ಹಾ
ನಾವು ತಿಂಡಿಗೆ ನೀರ್ ಹಾಕ್ಬಿಟ್ಟು ಇಟ್ಬಿಟ್ಟಾಗ ಅದಕ್ಕೆ ನೀರ್ ಅವಶ್ಯಕತೆ ಅಷ್ಟು ದಾವತ್ತಲ್ಲ. ಈಗ ನಾವು ಡ್ರೈ ಮಾಡ್ಕೋದ್ರಿಂದ ಅವಕ್ಕೆ ಗಂಟ್ಲೆಲ್ಲ ಒಣಗಿರುತ್ತೆ, ಚೆನ್ನಾಗಿ ನೀರ್ ಕುಡಿತಾವೆ ಹೋಗಿ.
ಇಲ್ಲ ಇಲ್ಲ, ಈ ವಿಶೇಷವಾಗಿ ಇದನ್ನ ನಾನು ತಿಳಿ ಕೇಳಿರ್ಲಿಲ್ಲ. ಡ್ರೈ ತಿನ್ನೋದ್ರಿಂದ ತುಂಬಾ ಹೆಲ್ಪ್ಫುಲ್ ಅಂತ ಅಂತ ಇದ್ದೀರಾ.
ಹಾ ಸರ್, ಡ್ರೈ ಮಾಡ್ಕೋದೇ ಹೆಲ್ಪ್ಫುಲ್ ಸರ್. ಮತ್ತೆ ನಮ್ಗೆ ತೊಪ್ಪೆ ಆಗ್ಬೋದು, ಎಲ್ಲ ಗಟ್ಟಿಯಾಗಿ ಆಗ್ತವೆ, ಯಾವ ತೆಳ್ಳಗಾಕಲ್ಲ ಡ್ರೈ ಮಾಡ್ಕೋದ್ರಿಂದ.
ಹಾ ಹ್ಮ್ ಹ್ಮ್ ಓ
ನಾವು ಅದರ ಎಕ್ಸ್ಪೆರಿಮೆಂಟ್ ಮಾಡಿದೀವಿ. ಈಗ ಒಂದೆರಡು ಕೆಲವು ಕೆಲವು ಈಗ ನಾವು ಹೊರಗಡೆ ಪರ್ಚೇಸ್ ಮಾಡ್ಕೊಂಡ್ ಬಂದಾಗ ಅವರಲ್ಲಿ ನೀರ್ ಹಾಕಿ ಅಭ್ಯಾಸ ಮಾಡ್ಬಿಟ್ಟಿರ್ತಾರೆ.
ಹ್ಮ್ ಹಾ ಹಾ ಹಾ
ನಾವು ಅದನ್ನ ಇಲ್ಲಿ ಬಂದಾಗ ಅವು ಡ್ರೈ ತಿನ್ನಲ್ಲ ಕೆಲವು ಹಸುಗಳು. ಆಗ ನಾವು ನೀರ್ ನೀರ್ ಹಾಕಿಟ್ಟಾಗ ಮತ್ತೆ ತಿನ್ನಕ್ ಶುರು ಮಾಡ್ತವೆ.
ಹಾ ಹ್ಮ್
ನಮ್ಮ ಹಸುಗಳಿಗೂ ಅವಕ್ಕೂ ಕಂಪೇರ್ ಮಾಡಿದ್ರೆ ಅದು ಯಾವಾಗ್ಲೂ ತೊಪ್ಪಾಗಿ ತೆಳ್ಳಗಾಕೋದು ಮಾಡುತ್ತೆ.
ಹ್ಮ್ ಹಾ
ಮತ್ತೆ ನಾವು ಡ್ರೈ ಡ್ರೈ ಅದು ಅಭ್ಯಾಸ ಆದ್ಮೇಲೆ ಒಂದು ವೀಕಲ್ಲಿ ಆಟೋಮೆಟಿಕ್ ಒಂದ್ ಅರ್ಧ ಲೀಟ್ರು ಒಂದ್ ಲೀಟರ್ ನಮ್ಗೆ ಹಾಲು ರೈಸ್ ಆಗಿದೆ
ಸರ್. ಇನ್ನೊಂದು, ಈಗ ನಮ್ಮಲ್ಲಿ ಒಂದೆರಡು ಹಸುವಿಗೆ ಒಂದೊಂದು ಲೇಬರ್ ಬೇಕು ಅಂತಾರೆ. ಇಷ್ಟು ಹಸುಗಳಿಗೆ ಎಷ್ಟು ಲೇಬರ್ ಇಟ್ಟಿದ್ದಾರೆ ಸರ್?
ಸರ್. ಇದು ಏನಿಲ್ಲ ಸರ್, ನಾನು ನಮ್ಮ ತಂದೆ ನಮ್ಗೆ ಹೆಲ್ಪ್ ಮಾಡ್ತಾರೆ.
ಹಾ ಹಾ
ಬೆಳಿಗ್ಗೆ ಅವರು ಟೀಚರ್, ಗೌರ್ಮೆಂಟ್ ಟೀಚರು. ಅವ್ರು ಬೆಳಿಗ್ಗೆ ಡ್ಯೂಟಿಗೆ ಹೋಗೋ ಮುಂಚೆ ಬೆಳಿಗ್ಗೆ ಸಂಜೆ ನಮ್ಗೆ ಸ್ವಲ್ಪ ಹೆಲ್ಪ್ ಮಾಡ್ಕೊಡ್ತಾರೆ.
ಹಾ
ಅದ್ರಿಂದ ಸರ್ ಏನ್ ಬೇಕಾಗಿಲ್ಲ, ಲೇಬರೇ ಬೇಕಾಗಿಲ್ಲ ಸರ್. ಈಗ ನಮ್ಗೆ ಈಗ ಮುಗೀತ್ ಕೆಲ್ಸಕ್ಕೆ ಐದು ಗಂಟೆಗೆ ಎದ್ದು ಕೆಲಸ ಮುಗೀತು.
ಹಾ ಹಾ ಹ್ಮ್ ಹ್ಮ್
ಈಗ ಇನ್ನು ಈಗ ಲೇಬರ್ ಏನ್ ಬೇಕೀಗ? ಇನ್ ನಮ್ಗೆ ಈಗ ನಾವೇ ಫ್ರೀ ಸರ್. ಈಗ
ಈಗ ಸರ್ ನೀವು ಹಸುಗಳನ್ನ ವಾಶ್ ಮಾಡೋದು, ತೊಳೆಯೋದು, ಆ ಥರ ಎಲ್ಲ ಇದು ಮಾಡೋಕಾರ?
ಸರ್ ಅವಶ್ಯಕತೆ ಇಲ್ಲ ಸರ್. ಮೈ ತೊಳಿಬೇಕು ಅಂತ ಯಾರು ಹೇಳಿದಾರ? ಯಾರು ಹೇಳಿಲ್ಲ.
ಹಾ ಹಾ ಹಾ
ಬೇಕಾ ಸರ್ ನೋಡಿ, ನಮ್ಮ ಯಾವ ಗಲೀಜೇ ಇಲ್ಲ. ಯಾಕಂದ್ರೆ ಸರ್ ಈಗ ಅದು ಗಂಡ್ಲ ತೊಪ್ಪೆ ಇಲ್ಲ ಹಾಕಿದ್ರೆ ಅದ್ ಬೇರೆ ಕಡೆ ಅದಕ್ಕೆ ಮನ್ಸು ಹೆಚ್ಚ ಎಲ್ಲಿ ಬೇಕಲ್ಲಿ ಸಗಲ ಜಾಗದಲ್ಲಿ ಎಲ್ಲಾದ್ರೂ ಮಲ್ಗ್ತದೆ, ಅವಾಗ ಬೇಕಾಗೇ ಇಲ್ಲ
ಹ್ಮ್ ಹಾ ಹಾ ಸುಮಾರು ಎಷ್ಟು ಅಂದಾಜು ಎಷ್ಟು ಜಾಗ ಇದೆ ಸರ್ ಇದು?
ಸರ್. ಹೆಚ್ಚು ಕಮ್ಮಿ ಒಂದು ನಾಲ್ಕರಿಂದ ಐದು ಕುಂಟೆ ಬರುತ್ತೆ ಸರ್.
ಹಾ, ನಾಲ್ಕು ಬರೀ ಐದು ಕುಂಟೆಲ್ಲೇ ನೀವು ಇಷ್ಟು ಹಸುನ ನೀವು ಮೇಂಟೈನ್ ಮಾಡ್ತಾ ಇದ್ರೆ?
ಹಾ, ಐದು ಕ್ವಿಂಟಲ್ ಸರ್ ಇಷ್ಟು ಮೇಂಟೈನ್ ಮಾಡ್ತೀವಿ. ಇನ್ನೂ ಎರಡು ಇದ್ರೆ ಮೇಂಟೈನ್ ಮಾಡ್ಬೋದು ಸರ್.
ಹಾ ಹಾ ಹಾ
ಸರ್ ಇವ್ರು ನಮ್ಮ ನಟರಾಜ್ ಅಂತ, ಇವರೇ ನಮ್ಗೆ ಸಪೋರ್ಟ್ ಸರ್ ಮೇಜರು.
ಹಾ ಹಾ ಹಾ
ನಮ್ಗೆ ಏನಾದ್ರು ಕೆಲಸ ಇದ್ರೆ ಜೋಳ ತರಕಾಗ್ಲಿ ಎಲ್ಲಕ್ಕೂ ನಮ್ಗೆ ಇವರೇ ಹೆಲ್ಪ್ ಮಾಡೋದು.
ಹಾ
ಇವ್ರು ಸ್ವಲ್ಪ ಹಾ ಇವ್ರು ಒಂದ್ ಸ್ವಲ್ಪ ಸರ್ ಶೆಡ್ ಅಲ್ಲಿ ಹೆಲ್ಪ್ ಮಾಡ್ಕೊಡ್ತಾರೆ.
ಅಡಿಷನಲ್ ಕೆಲಸಗಳಿದ್ರೆ ಮಾತ್ರ. ಅಂದ್ರೆ ಇಲ್ಲಿ ಶೆಡ್ಗೆನೆ ಅವ್ರು ಇದು ಮಾಡೋದು.
ನಮ್ಮ ತಂದೆಯವರೆಲ್ಲರೂ ಹೋಗಿದ್ರೆ ಅವರು ಹೆಲ್ಪ್ ಮಾಡ್ಕೊಡ್ತಾರೆ.
ಹಾ, ಅಂದ್ರೆ ಪ್ರತಿದಿನ ಏನು ಬರೋ ಅವಶ್ಯಕತೆ ಬರ್ತಲ್ಲ ಅವರು?
ಹಾ ಬರ್ ಬರ್ತಾರೆ ಸರ್, ಅವರು ರೆಗ್ಯುಲರ್ ಆಗಿ ಬರ್ತಾರೆ.
ಹಾ, ಅಲ್ಲ ನಾನು ಹೇಳ್ತಾ ಇರೋದು ಸರ್, ಈಗ ನೀವು ಇಲ್ಲಿ ಪ್ರತಿನಿತ್ಯ ಏನಾರ ಅವ್ರ ಲೇಬರ್ ಇಸ್ಕೊಂಡಿದ್ರಾ ಅಥವಾ?
ಮತ್ತೆ ನಮ್ಮ ಜಮೀನ್ ಹತ್ರ ಇಲ್ಲ ಇಲ್ಲ ಪ್ರತಿನಿತ್ಯ ಲೇಬರ್ ಅವಶ್ಯಕತೆನೇ ಇಲ್ಲ ಸರ್.
ಹಾ ಹಾ ಹಾ
ಅವಶ್ಯಕತೆ ಈಗ ನಮ್ಗೆ ಕೆಲಸ ಮುಗೀತು. ಈಗ ಒನ್ ಅಂಡ್ ಹಾಫ್ ಅವರ್ ಕೆಲಸ ಮಾಡಿದ್ರೆ ಏನು ಸರ್ ಮನುಷ್ಯ?
ಹಾ ಹಾ ಹಾ
ಈಗ ಬೆಳಿಗ್ಗೆ ಒಂದೂವರೆ ಗಂಟೆ ಸಂಜೆ ಒಂದ್ ಎರಡು ಗಂಟೆಗೆಲ್ಲ ಕೆಲಸ ಮಾಡಿದ್ರೆ ಮನುಷ್ಯ ಏನಕ್ಕೆ ನಮ್ದೇ ಕೆಲಸ.
ಓಕೆ ಓಕೆ ಹಾ
ಈಗ ನಾವೇ ಈಗ ಫ್ರೀ. ಈಗ ಈಗ ನಾವೀಗ ತಿಂಡಿ ಮಾಡಿ ಮಲಗಿದ್ರೆ ನಾವ್ ಮಧ್ಯಾಹ್ನನೇ ಹೇಳೋದು. ಇಲ್ಲ ಏನಾದ್ರು ಕೆಲಸ ಇದ್ರೆ ಸಿಟಿ ಗಿಟಿ ಹೋಗಿ ಬರ್ತೀವಿ.
ಓಕೆ ಓಕೆ ಹಾ
ನಾನು ಮೊದಲು ಬ್ಯಾಂಕಲ್ಲಿ ವರ್ಕ್ ಮಾಡ್ತಾ ಇದ್ದೆ, ಬಿಸ್ನೆಸ್ ಕರೆಸ್ಪಾಂಡೆಂಟ್ ಆಗಿ ಕರ್ನಾಟಕ ಗ್ರಾಮೀಣ ಬ್ಯಾಂಕಲ್ಲಿ.
ಹೌದಾ? ಹಾ ಹಾ ಬಿ ಸಿ point.
ನಮ್ಗೆ ಆಮೇಲೆ ಯಾಕೆ ನಮ್ ಸ್ವಲ್ಪ ನಮ್ಗೆ B C point ಆಗಿ ನಮ್ಗೆ ಈಗ ಹಸುಗಳು ಜಾಸ್ತಿ ಆದ್ಮೇಲೆ ನಮ್ಗೆ ಏನ್ ಮಾಡಕ್ಕೆ, ನಾವೇ ಈಗ ಒಬ್ರಿಗೆ ಸಂಬಳ ಕೊಡೋಗಿರೋ ಹೊತ್ನಲ್ಲಿ ಯಾಕೆ ಕೆಲಸ ಅಂತ ನಾವು ಇರೋ ಕೆಲಸನೇ ಬಿಟ್ಬಿಟ್ಟೆ ಸರ್.
ಹಾ ಹ್ಮ್ ಹ್ಮ್
ಸರ್ ಇದು ಈಗ ರೀಸೆಂಟ್ ಆಗಿ ಒಂದ್ ಎರಡು ತಿಂಗಳಾಗಿ ತಗೊಂಬಂದೆ ಸರ್.
ಎರಡು ತಿಂಗಳಾಯ್ತಾ?
ಹಾ ಸರ್, ಅಮರ್ ಅಂತ ಒಳ್ಳೆ ಚಾಪ್ ಕಟ್ಟರ್ ಸರ್ ಇದು.
ಹಾ, ಎಷ್ಟಾಗಿದೆ ಇಷ್ಟು ಇದು ಐವತ್ನಾಲ್ಕು ಸಾವಿರ.
ಸರ್ ಇದು ಐವತ್ನಾಲ್ಕು ಸಾವಿರ
ಹೌದಾ?
ಸರ್. ಕೆಲಸ ಫಾಸ್ಟ್ ಆಗಿ ಮಾಡುತ್ತೆ.
ಹಾಂ, ಎಷ್ಟು?
ಈಗ ನಮ್ಮಲ್ಲಿ ಒಳಗಡೆ ಏನು ಸಣ್ಣ ಚಾಪ್ ಕಟ್ರ್ ಇದೆ, ಈಗ ಅದು ಗಂಟೆಗೆ ಒಂದ್ ಟನ್ ಹೊಡೆದ್ರೆ ಇದು ಗಂಟೆಗೆ ಎರಡು ಟನ್ ಹೊಡೆಯುತ್ತೆ.
ಹಾಂ,
ಮತ್ತೆ ಲೇಬರ್ ಅವಶ್ಯಕತೆ ಇರಲ್ಲ, ಡೈರೆಕ್ಟ್ ಇದು ಸಂಪೂರ್ಣಕ್ಕೆ ಮೇವು ಬೀಳುತ್ತೆ.
ಓಕೆ ಓಕೆ. ಹಾಂ,
ಒಬ್ರು ಕೊಡೋರು ಮತ್ತೆ ಒಬ್ರು ಮೇವು ತುಳ್ಕೊಳ್ಳೋರಾದ್ರೆ ಸಾಕು
ಸಂಪೊಳಗೆ ಬೀಳ್ತದೆ. ಎ ಎಷ್ಟಡಿ ಎಷ್ಟಡಿ ಮಾಡಿದ್ದೀರಾ ಸರ್ ಸಂಪು?
ಸರ್. ಸಂಪು ಇದು ಹಿಂಗಿಂಗ್ ಹದಿನಾರು ಅಡಿ ಇದೆ, ಹಿಂಗಿಂಗ್ ಒಂಬತ್ತು ಅಡಿ ಇದೆ, ಆಳ ಹತ್ತು ಅಡಿ ಇದೆ ಸರ್.
ಹಾಂ ಹಾಂ,
ಒಂದು ಹಾ ಎರಡು ಕಂಪಾರ್ಟ್ಮೆಂಟ್ ಮಾಡಿದ್ದೀವಿ.
ಅದನ್ನೇ ಎರಡು ಕಂಪೌಂಡ್ ಮಾಡಿದ್ದೀರಾ? ಹಾಂ
ಒಂದ್ರಲ್ಲಿ ಫಿಲ್ ಮಾಡಿರ್ತೀವಿ, ಒಂದು ಯೂಸ್ ಮಾಡ್ತಾ ಇರ್ತೀವಿ.
ಹಾಂ ಹಾಂ,
ಮತ್ತೆ ಅದು ಖಾಲಿ ಆಯ್ತೈತೆ ಅನ್ನಂಗೆ ಇನ್ನೊಂದು ಫಿಲ್ ಮಾಡ್ತೀವಿ, ಇನ್ನೊಂದು ಅಲ್ಟರ್ನೇಟ್ ಆಗಿ ಯೂಸ್ ಮಾಡ್ಕೋತೀವಿ ಸರ್.
ಓಕೆ ಓಕೆ, ಫೈನ್. ತುಂಬ ಖುಷಿ ಆಗ್ತಿದೆ ಸರ್. ಜೊತೆಗೆ ಇನ್ನೂ ನಾವು ನೀವು ಲಾರ್ಜ್ ಸ್ಕೇಲ್ ಏನಾದ್ರು ಮಾಡಬೇಕು ಅಂತ ಪ್ಲಾನ್ ಇದೆಯಾ ಹೇಗೆ?
ಹೌದು ಸರ್, ನಾವು ಲಾರ್ಜ್ ಸ್ಕೇಲ್ ಮಾಡ್ಬೇಕಂತ ಆಸೆ ಇದೆ.
ಹಾಂ
ಯಾಕೆಂದ್ರೆ ನಮ್ಗೆ ಆ ತರ ಸದಾವಕಾಶ ಹಸ್ಕೊಂಡು ಮಾಡ್ಕೊಡ್ತಾವೆ. ನಾವು ಫ್ರೀ ಆಗಿರೋದ್ರಿಂದ ಇನ್ನೊಂದ್ ಸ್ವಲ್ಪ ಮಾಡೋದಂತ ನಮ್ಗೆ ಇಂಟ್ರೆಸ್ಟ್ ಐತೆ ಸರ್.
ಹಾಂ ಹಾಂ ಹಾಂ
ಇಲ್ಲ ಸದ್ಯದಲ್ಲೇ ಮಾಡ್ತೀವಿ
ಸರ್, ಈಗ ನಿಮ್ಮಲ್ಲಿ ಇಷ್ಟು ಹಸುಗಳಿದೆ, ಕರುಗಳ ಎಲ್ಲ ಬಂದ್ರೆ ಯಾವ ತರ ನೀವು ಸೇಲ್ ಕೊಡ್ತೀರಾ ಹೇಗೆ?
ಸರ್. ಇಲ್ಲ ಸರ್, ಹೆಣ್ಗರು ನಾವೇ ಇಟ್ಕೊಂತೀವಿ.
ಹಾಂ
ಗಂಡ್ಗರು ಆದ್ರೆ ಒಂದು ತ್ರೀ ಮಂತ್ಸ್ ಅದು ಮೇವು ಮೇವು ತನಕ ಸಾಕಿದ್ದು ಇಲ್ಲಿ ಗೋಶಾಲೆ ಐತೆ ಜೈಪುರದ ಹತ್ರ, ಅಲ್ಲಿ ತಗೊಂಡು ಬಿಟ್ಬಿಡ್ತೀವಿ.
ಹಾಂ
ಅಲ್ಲಿ ಗೋಶಾಲೆಯಲ್ಲಿ ಅವರು ಜೈನರದ್ದು ಗೋಶಾಲೆ, ಅವ್ರು ನೋಡ್ಕೊಂತಾರೆ.
ಹಾಂ ಹಾಂ,
ಹೆಣ್ಗರು ನಾವು ಯಾವ್ದೇ ಕಾರಣ ಕೊಡಲ್ಲ ಸರ್.
ಓಕೆ ಓಕೆ.
ಹೆಣ್ಗರು ಎಲ್ಲ ನಮ್ಮ ಮನೆಯಿಂದ ಯಾವ್ದು ಆಚೆ ಕೊಡೋದೇ ಇಲ್ಲ ಹಸ್ಗಳನ್ನ.
ಅಂದ್ರೆ ಇಷ್ಟು ಹಸು ಈಗ ನಿಮ್ಗೆ ಪ್ರತಿ ವರ್ಷ ನನ್ನ ಪ್ರಕಾರ ಐದರಿಂದ ಆರು ಕರು ಸಿಗೋ ಸಾಧ್ಯತೆ ಇತ್ತಲ್ಲ?
ಹಾ ಖಂಡಿತ ಸಿಗುತ್ತೆ ಸರ್.
ಹಾಂ
ಪ್ರತಿ ವರ್ಷ ನಮ್ಗೆ ಈಗ ಮೂರು ವರ್ಷ ನಾಲ್ಕು ವರ್ಷ ರೆಗ್ಯುಲರ್ ಕರು ಆಗ್ತಾನೆ ಇರ್ತವೆ, ಒಂದ್ ವರ್ಷದಲ್ಲಿ ಒಂದ್ಸಲ.
ಹಾಂ. ಸರ್ ನಮಸ್ಕಾರ, ನೀವು ಆದರ್ಶ ಅವರ ತಂದೆ ಅಂತ ಕೇಳಿದೀವಿ. ಸರ್, ನೀವೇನ್ ಮಾಡ್ತಾ ಇರೋದು?
ನಾವು ಟೀಚರು.
Government teacher.
ಇದು ನನ್ನ ಹೆಸರು ಸುಬ್ರಹ್ಮಣ್ಯ ಅಂತ.
ಸರ್, ನಿಮ್ಮ ಹೆಸರು ಹೇಳಿಲ್ಲ. ಸುಬ್ರಹ್ಮಣ್ಯ ಅಂತ.
ಸುಬ್ರಹ್ಮಣ್ಯ.
ಗೌರ್ಮೆಂಟ್ ಟೀಚರ್ ಆಗಿ ಈ ಕೆಲಸ ಮಾಡ್ತಾ ಇದ್ದೀರಲ್ಲ ಸರ್?
ಕೆಲಸ ಮಾಡ್ತಾ ಇದ್ದೀವಿ ಈಗ.
ಈ ಓ ಓ
ಈಗ ಈಗ ದೇವಸ್ಥಾನ ಪೂಜೆಗೆ ಹೋಗ್ಬೇಕು. ಈಗ ಲಕ್ಷ್ಮೀಕಾಂತ್ ದೇವಸ್ಥಾನ, ಇದೊಂದು ದೇವಸ್ಥಾನ ಹೊಸಳ್ಳಿ ಗಂಗಡೋಸಳ್ಳಿ ಅಂತ, ಆ ಲಕ್ಷ್ಮೀ ವೆಂಕಟೇಶ್ವರ ಅಲ್ಲೂ ಪೂಜೆ ಮಾಡ್ತೀನಿ.
ಹಾಂ ಹಾಂ, ಎರಡು ಕಡೆ ಪೂಜೆ ಮಾಡಿ, ಮನೆ ಕೆಲಸ ಮಾಡಿ, ಶಾಲೆಯಲ್ಲೂ ಕೆಲಸ ಮಾಡ್ತೀರಾ?
ಆ, ಎರಡು ಕಡೆ ಆ, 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 ಆ. ಶಾಲೆಯಲ್ಲಿ ಕೆಲಸ ಮಾಡ್ಕೊಂಡು ಬರ್ತೀನಿ. ಸಾಯಂಕಾಲ ಸ್ವಲ್ಪ ಬೇಗ ಬಂದು ಇನ್ನು ಸ್ವಲ್ಪ ಇಲ್ಲಿ ಕೆಲಸಗಳು ಮಾಡ್ತೀನಿ.
ಹಾಂ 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 ಹಾಂ, ತುಂಬ ಇಂದ ಆಸಕ್ತಿದಾಯಕ ಆಗಿದೆ ಸರ್.
ಆಮೇಲೆ ಈಗ ನಾವು ಸು ಈಗ ಅಲ್ಲಿ ಹೋದಾಗ ಸುಮ್ಮನೆ ಕೂತಿರ್ತೀವಿ ನಾವು ಸ್ವಲ್ಪ ಅಲ್ಲಿ. ಇಲ್ಲಿ ಸ್ವಲ್ಪ ವ್ಯಾಯಾಮ ಆದಂಗೆ ಆಯ್ತು ಒಂಚೂರು.
ಹಾಂ ಹಾಂ ಹಾಂ
ಕೆಲಸ ವಾಕ್ ಮಾಡ್ಬೇಕು ಸುಮ್ಮನೆ. ನಾವು ಅದ್ರ ಬದಲು ಈ ಕೆಲಸಗಳು ಮಾಡಿದ್ರೆ ನಮಗೆ ಸ್ವಲ್ಪ ಇದಾಗುತ್ತೆ.
ಹಾಂ, ಸರಿ ಸರಿ. ಹ್ಞೂ
ಆಮೇಲೆ ಇಲ್ಲಿ ನಮಗೆ ಸ ಲೇಬರ್ಸು ಇದು ಜ- ದೇವ್ರಿಗೆ ಜಲಾಭಿಷೇಕ ಮಾಡಬೇಕು.
ಹಾಂ ಹಾಂ ಹಾಂ
ಮೂರು ಗಂಟೆ ರಾತ್ರಿ ಹೊರಟೋಗ್ತೀನಿ. ಮೂರುವರೆಗೆ ಹೋಗಿ ನಾಲ್ಕು ಆರು ಗಂಟೆಗೆಲ್ಲ ಮುಗಿಸಿ ಬಂದ್ಬಿಡ್ತೀನಿ. ಈಗ ಬಂದು ಇಲ್ಲಿ ಕೆಲಸ ಸ್ವಲ್ಪ ಮುಗಿಸ್ಕೊಬಿಟ್ಟು ಅಲ್ಲಿ ಹೋಗಿ ಹೊಸಳ್ಳಿಗೆ ಹೋಗಿ ಆರು ಗಂಟೆಯಿಂದ ಏಳು ಮುಕ್ಕಾಲು ತನಕ ಮುಗಿಸಿ ಸ್ಕೂಲ್ಗೆ ಹೊರಟೋಗ್ತೀನಿ ಶನಿವಾರ.
ಹಾಂ ಹ್ಞೂ ಹಾಂ ಹಾಂ, ಓಕೆ.
ಆ, ಶ- ಶುಕ್ರವಾರ ನಾಳೆ ದೇವ ಇವತ್ತು ಇವತ್ತೇನಿಲ್ಲ, ಬ- ಬಾಕಿ ಶುಕ್ರವಾರ ಸೋಮವಾರ ಸ್ವಲ್ಪ ಜಲಾಭಿಷೇಕ ಅದು ಇದಿರುತ್ತೆ.
ಅಂದ್ರೆ ಪ್ರತಿನಿತ್ಯ ದೇವ ದೇವಸ್ ದೇವಾಲಯಕ್ಕೆ ಹೋಗ್ತೀರಾ? ಹಾಂ
ಬಾಕಿದೇನಿಲ್ಲ, ಒಂದು ಹೂವು ಹಾಕಿ ಒಂಚೂರು ದೀಪಕ್ಕೆ ಎಣ್ಣೆ ಇರ್ತಾ ಇರುತ್ತೆ.
ಹಾಂ
ಎಣ್ಣೆ ಹಾಕ್ಬಿಟ್ಟು ಬಂದ್ಬಿಡೋದು ಅಷ್ಟೇ. ಹತ್ತು ನಿಮಿಷ ಕೆಲಸ ಅಷ್ಟೇ.
ಹಾಂ ಹಾಂ.
ಬಾಕಿದೇ ಹೆಚ್ಚಿಗೆ ಇಟ್ಕೊಳಕ್ ಹೋಗಲ್ಲ.
ಆದ್ರೂ ಇಲ್ಲಿ ಹಸುಗಳಿಗೆ ನೀವು ಸಹಾಯ ಮಾಡ್ತೀರಿ, ನಿಮ್ಮ ಮಗ ಅವ್ರ ಜೊತೆಗೆ ಸಹಾಯ ಮಾಡ್ತೀರಾ?
ಆ, ಇಲ್ಲಿ ಇಲ್ಲಿ ನಾವು ಈಗ ಇದು ಕೆಲಸ ಇರುತ್ತೆ ಸಣ್ಣ ಪುಟ್ಟದು.
ಹ್ಮ್
ಇಲ್ಲ ಹಸು ಕರಿಸ್ಬೇಕು, ಸೈಲೇಜು ಹಾಕ್ಸ್ಬೇಕು, ಒಂದು ಹಳೆ ಬರೋ ಇಟ್ಕೋಬೇಕು ಆಯ್ತು.
ಹ್ಮ್ ಹ್ಮ್ ಹ್ಮ್
ನಾವೇ ಮಾಡ್ಬೇಕಾದ್ರಿಂದ ಮಾಡ್ತಾ ಇದೀವಿ ಕೆಲಸ. ಈಗ ನಮಗೂ ಸ್ವಲ್ಪ ವ್ಯಾಯಾಮ ಆದಂಗೆ ಆಗುತ್ತೆ.
ಹಾ, ಹೆಲ್ಪ್ಫುಲ್ ಆಗಿದ್ರೆ.
ಹಾ ಹಾ ನನಗೆ ಐವತ್ತೆಂಟು ತುಂಬಿತು, ಐವತ್ತೊಂಬತ್ತು ರನ್ನಿಂಗ್ ನಡೀತದೆ.
ಎಷ್ಟು ವರ್ಷ ಸರ್ ನಿಮ್ಗೆ?
ಇನ್ನು ಇನ್ನು ಎರಡು ವರ್ಷ ಇನ್ನು ಎರಡು ವರ್ಷ ಇದೆ.
ಆ ಏನಾಗಂದ್ರೆ ಇನ್ನೊಂದು ವರ್ಷ ನೀವು.
ಇನ್ನು ಎರಡು ವರ್ಷನೇ ಕಮ್ಮಿ ಆಗೋಯ್ತು. ಅಲ್ಲಿ ಮೂರ್ನಾಲ್ಕು ಜುಲೈಗೆ ಐವತ್ತೆಂಟು ತುಂಬಿತು.
ಹಾ ಹಾ
ಈಗ ಮೂರು ತಿಂಗಳು ಆಗೋಯ್ತು.
ಹಾ, ಸದ್ಯದಲ್ಲೇ ನೀವು ರಿಟೈರ್ಡ್ ಆಗೋ ಸಾಧ್ಯತೆ ಇದೆ.
ಇನ್ನೊಂದು ಎರಡ್ ಸಾವಿರದ ಜುಲೈ ಇಪ್ಪತ್ತೇಳು ಎರಡ್ ಸಾವಿರದ ಇದಕ್ಕೆ ಇದಾಗ್ತೀನಿ ನಾನು.
ಹಾ,
ಹ್ಮ್.
ಕೆಲಸ ಏನಿಲ್ಲ, ಈ ಮಾಡ್ತಾ ಇದೀವಿ, ಆರೋಗ್ಯವಾಗಿದ್ದೀವಿ ಅಂತಂದ್ರೆ ಇಲ್ಲ.
ಹಾ ಹಾ ಖುಷಿ ಆಗ್ತಿದೆ ಸರ್.
ಭಾಳ ಇದಿದೆ. ನಮಗೂ. ಇಲ್ಲ, ನಾವು ಹಿಂದೆ ಜ- ವ್ಯವಸಾಯ ಮಾಡ್ತಾ ಇದ್ವಿ ಜಮೀನಲ್ಲೆಲ್ಲ.
ಹಾ.
ಸದ್ಯಕ್ಕೆ ಈಗ ಜೊತೆಗೆ ಕೆಲಸನೂ ಸ್ಕೂಲ್ಗೆ ಹೋಗ್ತಾ ಇದ್ವಿ.
ಹ್ಮ್.
ಈಗ ಇದು ಬಂದಿರಿಂದ ಆ ಕಡೆ ಹೋಗ್ತಾ ಇಲ್ಲ, ಸ್ವಲ್ಪ ಈ ಕೆಲಸ ಜಾಸ್ತಿ ಮಾಡ್ಕೊತಾ ಇದೀವಿ.
ಹುಷಾರ್ ತಪ್ಪಿದ್ರೆ ನೀವು ಯಾವ ತರ ಮೇಂಟೈನ್ ಮಾಡ್ಕೋತೀರಿ ಸರ್?
ಸೊ ಹುಷಾರ್ ತಪ್ಪರೆ ಈಗ ಟೆಂಪರೇಚರ್ ಫಸ್ಟ್ ಚೆಕ್ ಮಾಡ್ತೀವಿ.
ಹಾ.
ಈಗ ಕೆಲವು ಹಸುಗಳು ಜ್ವರ ಇರಲ್ಲ, ಟೆಂಪರೇಚರ್ ನೋಡಿದಾಗ ಗೊತ್ತಾಗ್ಬಿಡುತ್ತೆ ಜ್ವರ ಇರಲ್ಲ.
ಹಾ.
ಆದ್ರೂ ಅವು ಮಂಕಾಗಿದ್ರೆ ಸ್ವಲ್ಪ ಏನೋ ಜೀರ್ಣಾಂಗದಲ್ಲಿ ಸಮಸ್ಯೆ ಆಗಿದೆ, ಸ್ವಲ್ಪ ಏನೋ ಮಂಕಾಗಿರುತ್ತೆ, ಸ್ವಲ್ಪ ನಿಶಕ್ತಿಯಾಗಿ.
ಹಾ. ಹಾ. ಹ್ಮ್.
ಹಾಗೆ ಒಂದು ಇಕೋಟಸ್ ಅಂತ ಟ್ಯಾಬ್ಲೆಟ್ ಇದೆ, ಅದನ್ನ ಒಂದೆರಡು ಟ್ಯಾಬ್ಲೆಟ್ ಕೊಟ್ರೆ ಸರಿ ಆಗುತ್ತೆ.
ಹ್ಮ್.
ಜ್ವರ ಇದ್ರೆ ಜ್ವರಕ್ಕೆ ಸಂಬಂಧಪಟ್ಟ ಟ್ಯಾಬ್ಲೆಟ್ ಹಾಕ್ತಿವಿ.
ಹ್ಮ್.
ಜ್ವರ ಹಂಗೂ ಕಮ್ಮಿ ಆಗ್ಲಿಲ್ಲ ಅಂದ್ರೆ ನೆಕ್ಸ್ಟ್ ಪ್ರಿಕಾಷನ್ ಡಾಕ್ಟರ್ ಫೋನ್ ಮಾಡ್ತೀವಿ.
ಹಾ.
ಆಲ್ಮೋಸ್ಟ್ ಸಡನ್ ಆಗಿ ನಾವು ಅಬ್ಸರ್ವ್ ಮಾಡಿ ಅಬ್ಸರ್ವ್ ಮಾಡ್ಬೇಕು ಸರ್ ಹಸುಗಳನ್ನ.
ಹಾ ಹಾ.
ಬೆಳಗ್ಗೆ ಸಂಜೆ ನಾವು ಹಾಲು ಕರಿಯಾಗ ಅಬ್ಸರ್ವ್ ಮಾಡ್ಬೇಕು, ಅವು ಏನಾಗೈತೆ ಏನು ಎತ್ತ ಅಂತ. ಸಡನ್ ಆಗಿ ಅಬ್ಸರ್ವ್ ಮಾಡಿ ಫಸ್ಟ್ ಟ್ರೀಟ್ಮೆಂಟ್ ಮಾಡ್ಬಿಟ್ರೆ ಮಾತ್ರೆ ಹಾಕಿ ಆಲ್ಮೋಸ್ಟ್ ರಿಕವರ್ ಆಗ್ಬಿಡ್ತಾವೆ ಸರ್.
ಹಾ.
ಎಲ್ಲೋ ಕೆಲವು ಹಸುಗಳು ಮಾತ್ರ ಡಾಕ್ಟರ್ ಕರ್ಸೋದು, ಆಲ್ಮೋಸ್ಟ್ ಎಲ್ಲ ರಿಕವರ್ ಆಗ್ತವೆ ಸರ್.
ಹಾ.
ಮತ್ತೆ ಈ ತರ ಫ್ರೀಯಾಗಿ ಬಿಟ್ಟು ಸಾಕೋದ್ರಿಂದ ಅವಕ್ಕೆ ಹೆಂಗ್ ಬೇಕು ಮನ್ಸಾಯಿಸಿ ಇರೋದ್ರಿಂದ, ಬೇಕಾದಾಗ ನೀರು ಮೇವು ಮೇಯ್ಕೊಂಡಿರೋದ್ರಿಂದ ಅವು ಆದಷ್ಟು ಅಷ್ಟು ಹುಷಾರ್ ತಪ್ಪಕ್ ಹೋಗಲ್ಲ.
ಹಾ. ಹಾ ಹಾ.
ಯಾಕಂದ್ರೆ ಈಗ ಅವಕ್ಕೆ ಏನು ಹಿಂಸೆ ಇಲ್ಲ.
ಓಕೆ ಓಕೆ.
ಈಗ ನೋಡಿ ಎಲ್ಲ ಆರಾಮಾಗಿ ಫ್ರೀಯಾಗಿ ಈಗ ಅವಕ್ಕೆ ಎಲ್ ಬೇಕಲ್ಲಿ ಓಡಾಡ್ಕೊಂಡವೆ.
ಹಾ. ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ ಕಟಾಕಿರ್ತಾರೆ, ನೀರು ಸರಿಯಾದ ಸಮಯ ಕೊಡ್ಸಲ್ಲ ಅಥವಾ ಮೇವ್ನ ಕರೆಕ್ಟ್ ಆಗಿ ಹಾಕಲ್ಲ, ಆ ತರ.
ಹಾ ಸೊ ಈಗ ಕೆಲವರು ಕಟಾಕ್ ಅವ್ರು ಏನ್ ಮಾಡಿರ್ತಾರೆ, ಬೆಳಿಗ್ಗೆ ಒಂದ್ಸಲ, ಮಧ್ಯಾಹ್ನ ಒಂದ್ಸಲ, ಸಂಜೆ ಒಂದ್ಸಲ ಅವ್ರ ಟೈಮ್ ಫಿಕ್ಸ್ ಮಾಡ್ಕೊಂಡಿರ್ತಾರೆ.
ಹಾ. ಹಾ ಹಾ.
ನಮ್ ನೌಕ ಅಲ್ಲ. ಈಗ ನಾವೀಗ ಈಗ ನಮ್ಗೆ ಯಾರು ಈಗ ಬೆಳಗ್ಗೆ ಮಧ್ಯಾಹ್ನ ಸಂಜೆ ಮೂರೇ ಟೈಮ್ ನೀರ್ ಕುಡಿ ಅಂತ ಕೊಟ್ರೆ ನಾವು ಕುಡಿತೀವ?
ಹೌದು.
ನಾವು ಬೇಕಾದಾಗ ನಾವು ಕುಡಿತೀವಿ.
ಹಾ ಹಾ ಹಾ.
ಆ ತರ ಸರ್. ಈಗ ಅವಕ್ಕೆ ಈಗ ಬೇಕಾದಾಗ ಕುಡಿತವೆ.
ಓ, ಈಗ ಅಲ್ಲಿ ನೀವು ನೇರವಾಗಿ ಅವಕ್ಕೆ ಯಾವಾಗ ನೀರ್ ಕುಡಿಬೇಕು ಅನ್ಸುತ್ತೆ ನೀರ್ ಕುಡಿತವೆ, ಮೇವು ಯಾವಾಗ ಮೇ ಮೇಯ್ಬೇಕು ಅಂದಾಗ ಅವಾಗ ಮೇಯ್ತವೆ.
ಹಾ, ಈಗ ಅವಕ್ಕೆ ಸ್ವಇಚ್ಛೆ ಬಿಟ್ಬಿಟ್ಟಿದೀವಿ, ಹೋಗಿ ಮೇಯ್ತವೆ ಸರ್.
ಹಾ ಹಾ. ನೀವು ಯಾವಾಗಲೂ ಕಟಾಕಲ್ಲ ಸರ್ ನೀವು ಯಾವಾಗ?
ಅದರಿಂದ ಒಂದ್ ಸ್ವಲ್ಪ ಇಲ್ಲ ಸರ್, ನಮ್ಗೆ ಹಸು ಬೆಳಿಗ್ಗೆ ಒನ್ ಅವರ್, ಸಂಜೆ ಒನ್ ಅವರ್ ಅಷ್ಟೇ.
ಹ್ಮ್. ಹಾ ಹಾ.
ನಮ್ಗೆ ಇನ್ನು ಹಸ ನಾವು ಹಸು ಹೋಗ್ಲಿ ಕರು ಹೋಗ್ಲಿ ನಾವು ಯಾವ್ದು ಕಟಾಕಕ್ಕೆ ಇಷ್ಟ ಪಡೋದು ಇಲ್ಲ, ನಾವು ಕಟಾಕೋದು ಇಲ್ಲ.
ಹಾ. ಆ, ನಮ್ಮ ರೈತರಿಗೆ ನೀವು ಹೇಳೋದಾದ್ರೆ ಈ ತರ ಲಾರ್ಜ್ ಸ್ಕೇಲ್ ಅಲ್ಲಿ ಜೊತೆಗೆ ಹಸುನ ಯಾವುದೇ ತರ ಕಟಾಕ್ತಾನೆ ಆ ಫ್ರೀಯಾಗಿ ಇದ್ ಮಾಡ್ಕೊಂಡ್ರೆ ರ- ಮಾಡ್ಬೋದು ಅಂತ ನಿಮ್ಮ ಅಭಿಪ್ರಾಯ ಹೇಳ್ತಿದ್ರ.
ಮಾಡ್ಬೋದು ಸರ್. ಸರ್ ಕಟಾಕಿದ್ರೆ ಅವ್ರಿಗೆ ಕೆಲಸ ಬೇಜಾರ್ ಅನ್ಸುತ್ತೆ.
ಹಾ. ಹಾ.
ಈಗ ನೀರ್
ಜೊತೆಗೆ ಜೊತೆಗೆ ಸರ್ ಇನ್ನೊಂದು ಹಾಲನ್ನ ನೀವು ಯಾವ ತರ ಕೊಡ್ತಾ ಇದ್ದೀರಾ ಸರ್?
ಸರ್ ನಾವೀಗ ಹಾಲ್ನ ಪ್ರೈವೇಟ್ ಡೈರಿ ಕೊಡ್ತಾ ಇದೀವಿ.
ಹಾ.
ಆರೋಗ್ಯ ಅಂತ ಕಂಪ್ನಿ ಇದೆ ಇಲ್ಲಿ, ಹ್ಯಾಂಡ್ ಪೋಸ್ಟ್ ಇರೋದು ಬಿ ಎಂ ಸಿ.
ಹಾ. ಹಾ ಹಾ.
ಅವರೇ ಬಂದು ಮನೆ ಹತ್ರ ತಗೊಂಡು ಹೋಗ್ತಾರೆ ಸರ್.
ಮನೆ ಹತ್ರನೇ ಬಂದು ತಗೊಂಡು.
ಫ್ಯಾಟ್ ಮತ್ತೆ ಎಸ್ ಎನ್ ಎಫ್ ಏನ್ ಬರುತ್ತೆ ಅದ್ರ ಮೇಲೆ ಅಮೌಂಟ್ ರೇಟ್ ಕೊಡ್ತಾರೆ.
ಹ್ಮ್.
ಸೊ ನಮ್ದು ಸ್ವಲ್ಪ ಜೆರ್ಸಿ ಮಿಕ್ಸ್ ಇರೋದ್ರಿಂದ ಸ್ವಲ್ಪ ಈ ಫ್ಯಾಟ್ ಡಿಗ್ರಿ ಮೇಲೆ ಹಾಲಿಗೆ ರೇಟ್ ಕೊಡ್ತಾರೆ ಅಂದ್ರೆ ಜೆರ್ಸಿನೂ ಸ್ವಲ್ಪ ಮಧ್ಯೆ ಇರೋದು ಉತ್ತಮ.
ಹಾ ಹಾ ಹಾ.
ಜೆರ್ಸಿ ಆಗ್ಲಿಲ್ಲ ಎಮ್ಮೆ ಆಗ್ಲಿ ಇರೋದು ಉತ್ತಮ. ಯಾಕಂದ್ರೆ ನಮಗ್ ಫ್ಯಾಟ್ ಜಾಸ್ತಿ ಬಂದ್ರೆ ಎರಡು ಪಾಯಿಂಟ್ ಫ್ಯಾಟ್ ಜಾಸ್ತಿ ಅಂದ್ರೆ ಎರಡು ರೂಪಾಯಿ ಜಾಸ್ತಿ ಆಯ್ತು.
ಹಾ ಹಾ ಹಾ.
ಐವತ್ತು ಲೀಟರ್ಗೆ ಅಲ್ಲೇ ಎರಡು ಲೀಟರ್ ಹಾಲು ಎಕ್ಸ್ಟ್ರಾ ಸಿಕ್ತು, ಮೂರ್ ಲೀಟರ್ ಹಾಲೊಂದು ದುಡ್ಡು ಎಕ್ಸ್ಟ್ರಾ ಸಿಕ್ತು.
ಹ್ಮ್ ಹ್ಮ್.
ಮತ್ತೆ ಸ್ವಲ್ಪ ಜೆರ್ಸಿ ಇರ್ಲೇಬೇಕು ಸರ್, ಇಲ್ಲಾಂದ್ರೆ ಹಾಲು ಡಿಗ್ರಿ ಫ್ಯಾಟ್ ಬರಲ್ಲ, ಅದು ಸ್ವಲ್ಪ ಅಷ್ಟು ಯೋಗ್ಯ ಇರಲ್ಲ ಹಾಲು ಅಂತ ವಾಪಸ್ ಮಾಡ್ಬಿಡ್ತಾರೆ. ಸ್ವಲ್ಪ ಜೆರ್ಸಿ ಇದ್ರೆ ಉತ್ತಮ
ಸರ್ ಈಗ ಹಂಗಾರೆ ನಿಮ್ಗೆ ಇಷ್ಟು ಇರ್ಲಿ, ಎಷ್ಟು ಸಗಣಿನ ನೀವು ಒಂದು ತಿಂಗಳಿಗೆ ನೀವು ಉತ್ಪತ್ತಿ ಆಗ್ಬೋದು ಸರ್?
ಸರ್. ತಿಂಗಳು ನಮ್ಗೆ ಹೆಚ್ಚು ಮೂರರಿಂದ ನಾಲ್ಕು ಟ್ರ್ಯಾಕ್ಟರ್ ಗೊಬ್ಬರ ಆಗುತ್ತೆ.
ಹಾ.
ಇಲ್ಲೇ ಮೂರುವರೆ ಸಾವಿರದಂಗೆ ಲೋಕಲ್ ಜನ ರೈತರುಗಳು ತಗೋತಾರೆ.
ಹಾ ಹಾ.
ನಾವು ವರ್ಷಕ್ಕೆ ಒಂದ್ಸಲ ಎಲ್ಲ ಎರಡ್ ಸಲ ನಾವು ನಮ್ಮ ಜಮೀನಿಗೂ ಉಪಯೋಗಿಸ್ಕೊತೀವಿ. ನಮ್ದು ತೆಂಗಿನ ತೋಟ ಇದೆ, ಆ, ಮತ್ತೆ ನಮ್ಮ ಜೋಳ ಬೆಳೆಯಕ್ಕೆ ನಾವು ಉಪಯೋಗಿಸ್ಕೊತೀವಿ, ರೈತರಿಗೂ ಕೊಡ್ತೀವಿ ಸರ್.
ಹಾ ಹಾ. ಹಾ. ಹ್ಮ್. ಹಾ.
ಇದು ಡೈರಿ ಫಾರ್ಮಿಂಗ್ ಅಲ್ಲಿ ಹೆಂಗೆ ಅಂದ್ರೆ ಸರ್, ಈಗ ಕೆಲವರು ಹೊಸದಾಗಿ ಶುರು ಮಾಡೋರು ಏನ್ ಮಾಡ್ಬಿಡ್ತಾರೆ, ತೆನೆ ಹಸುಗಳು ತಂದ್ಬಿಡ್ತಾರೆ.
ಹಾ.
ಅದು ಭಾರಿ ತಪ್ಪು ಸರ್, ಕೆಲಸ ಯಾವ್ದೇ ಕಾರಣಕ್ಕೂ ಮಾಡಬಾರ್ದು.
ಹಾ. ಹಾ ಹಾ ಹಾ.
ಯಾಕೆಂದ್ರೆ ಸರ್ ಈಗ ನಾವೇನೇ ಈಗ ಕೆಲ ಕೆಲವು ಸಲ ನಮ್ ಕಣ್ ಮುಂದೆ ನಡೆಯೋದೇ ನಂಬಕ್ಕಾಗಲ್ಲ.
ಹೌದು.
ಅಂದ್ರಲ್ಲಿ ಈಗ ಅದು ತೆನೆ ಹಸು ಕೆಲವ್ರು ಅಂತಾರೆ ಒಂದ್ ತಿಂಗಳು ಕರು ಹಾಕತ್ತೆ ಅಂತ, ನಾವು ತಂದ್ಬಿಡ್ತೀವಿ ಏನೋ ಆತ್ರಕ್ಕೆ ಗೊತ್ತಾಗಲ್ಲ ತಂದ್ಬಿಡ್ತೀವಿ.
ಹ್ಮ್.
ಅದು ಎರಡ್ ತಿಂಗಳಾದ್ರೂ ಆಯ್ತು, ಮೂರ್ ತಿಂಗಳಾದ್ರೂ ಆಯ್ತು ಕರು ಹಾಕೋದು. ಅಲ್ಲಿ ತನಕ ನಮ್ಗೆ ಎಷ್ಟು ಲಾಸ್ ಆದ್ರೆ ಈಗ ಅದ್ರ ಮೇಲೆ ಒಂದ್ ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಒಂದ್ ಎರಡು ತಿಂಗಳು ಮೂರ್ ತಿಂಗಳ ಕಾಯೋದಾದ್ರೆ ಒಂದ್ ಲಕ್ಷಕ್ಕೆ ಅದ್ರ ಇಂಟ್ರೆಸ್ಟ್ ಏನು, ಮತ್ತೆ ಅದಕ್ಕೆ ಹಾಕ ಮೇವು ಫೀಡಲ್ಲಿ ಏನ್ ತಪ್ಪು.
ಹ್ಮ್. ಹ್ಮ್. ಹ್ಮ್.
ಅದರಿಂದ ಸರ್ ಯಾವಾಗ್ಲೂ ನಾವು ಹೊಸಬ್ರು ಶುರು ಮಾಡುವಾಗ ಸರ್ ಕರಿ ಹಸು ತರೋದು ಉತ್ತಮ.
ಹ್ಮ್ ಹಾ
ಯಾಕಂದ್ರೆ ಕೆಲವು ಹಸುಗಳು ಕರು ಯಾವ ತರ ಆಗ್ತವೆ ಅಂದ್ರೆ ನಮ್ಗೆ ಅದು ಗೊತ್ತಿಲ್ಲ. ಈಗ ನಮ್ಮ ಮನೆ ಹಸುನೇ ಆದ್ರೆ ಗೊತ್ತಿರುತ್ತೆ, ನಮ್ಗೆ ಧೈರ್ಯ, ಆ, ಬಿಡೋ ಅದು ಕರು ಹಾಕತ್ತೆ ಏನ್ ತೊಂದ್ರೆ ಇಲ್ಲ, ಕರು ಹಾಕದ್ಮೇಲೆ ಬಂದ್ ನೋಡಿದ್ರು ಆಯ್ತು ಅನ್ನೋ ಧೈರ್ಯ ಇರ್ತದೆ.
ಹ್ಮ್ ಹ್ಮ್ ಹ್ಮ್
ಹೊರಗಡೆ ನಾವು ಹೊಸ್ದಾಗ್ ತರುವತ್ನಲ್ಲಿ ಅವೇನಾದ್ರು ಒಂಚೂರು ಹೆಚ್ಚು ಕಮ್ಮಿ ಆದ್ರೂ ಬಂಡವಾಳ ಹಾಕಿರ್ತೀವಿ, ಒಂದ್ ರೂಪಾಯಿ ಅದರಿಂದ ರಿಟರ್ನ್ಸ್ ತಗೊಂಡಿರಲ್ಲ ನಾವು.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ನಮ್ಮಲ್ಲಿ ಮನೆ ಹಾಲೇ ಕರ್ದಿರಲ್ಲ ಅದು.
ಓಕೆ.
ಅಂತ ಹಸು ಏನಾದ್ರು ಹೆಚ್ಚು ಕಮ್ಮಿ ಆದಾಗ ಅದು ಆಟೋಮೆಟಿಕ್ ಕೈ ಸುಟ್ಕೊಂಡು ಅವ್ನಿಗೆ ಬೇಡ ಅನ್ಸ್ಬಿಡುತ್ತೆ ಹಸುನೆ.
ಹ್ಮ್ ಹ್ಮ್
ಅದೇ ಸರ್ ನಾವು ಕರಿ ಹಸು ತಂದಾಗ ಯಾವಾಗ್ಲೂ ಈಗ ನಾವು ಸಂಜೆ ಹಸು ತಗೊಂಡ್ಬಂದ್ರೆ ಬೆಳಗ್ಗೆನೆ ಡೈರಿಗೆ ಹಾಲು ಹಾಕಂಗಿರ್ಬೇಕು.
ಹಾ ಹಾ ಹಾ
ಅದ್ರ ಬೆಳಗ್ಗೆನೇ ಅದು ಹಾಲು ಹಾಕಿರೋ ಬಂಡವಾಳ ನಮ್ಗೆ ವಾಪಸ್ ಬರ್ಬೇಕು.
ಬರ್ತಾ ಇರ್ಬೇಕು.
ಆ ಹಂಗಾದ್ರೆ ಸರ್ ಮಾತ್ರ ಉ- ಉತ್ತಮ ಆಗೋದು. ಆಗ ಅವನಿಗೂ ಖುಷಿ ರೈತರಿಗೆ ಮಾಡಕ್ಕೆ.
ಹ್ಮ್ ಹ್ಮ್
ಈಗ ನೀವು ಒಂದ್ ತಿಂಗಳ ತನಕ ಕಾಯೋದು ಹೆಂಗೈತೆ, ಒಂದ್ ತಿಂಗಳಿಗೆ ನೀವು ಹೆಚ್ಚು ಕಮ್ಮಿ ಮೂರ್ ಬಿಲ್ ಅಮೌಂಟ್ ಅಂತ ಅನ್ಬೋದು. ಈಗ ಮೂರ್ ಬಿಲ್ ಅಮೌಂಟ್ ಬಂದ್ರೆ ನಿಮ್ಗೆ ಏನೋ ಒಂದು ಅದರಿಂದ ಏನೋ ಒಂದ್ ಮೂರು ಕಾಸು ಸಿಕ್ತು ಅನ್ನೋ ಒಂದು ಖುಷಿ ನಿಮ್ಮಲ್ಲಿ ಇರ್ತದೆ.
ಹ್ಮ್ ಹ್ಮ್ ಒಂದ್ ಧೈರ್ಯ ಇರ್ತದೆ.
ತಿಂಗಳ ಅನ್ಗಟ್ಲೆ ಸುಮ್ನೆ ಕಾಯ್ತಾ ಕೂತ್ಕೊಂಡ್ರೆ ಹೊಸದಾಗಿ ಬಂಡವಾಳ ಹಾಕ್ಬಿಟ್ಟು ಈಗ ಒಂದ್ ಲಕ್ಷ ಯಾರು ಸುಲಭ ಕೊಡಲ್ಲ.
ಹ್ಮ್ ಹಾ
ಈಗ ನಾವು ಹೊರಗಡೆ ಮೂರು ರೂಪಾಯಿ ಬಡ್ಡಿಗೆ ತಗೊಂಡ್ರೆ ಮುನ್ನೂರು ರೂಪಾಯಿ ಬಡ್ಡಿನೇ ಆಗಿರುತ್ತೆ.
ಹೌದು. ಒಟ್ಟಲ್ಲಿ ನೀವು ನೇ- ನೇರವಾಗಿ ಯುವಕರಿಗೆ ಹೇಳೋದಾದ್ರೆ ಯಾವುದೇ ಒಂದು ಸಮಸ್ಯೆ ಇಲ್ದೇನೆ ಧೈರ್ಯವಾಗಿ ಇದನ್ನ ಸಾಕ್ಬೋದು ಅಂತ ನೀವು ಹೇಳ್ತೀರಿ.
ಸರ್ ಧೈರ್ಯವಾಗಿ ಮಾಡ್ಬೋದು. ಮತ್ತೆ ಸರ್ ಇನ್ನೊಂದು ಹೊಸಬ್ರು ಶುರು ಮಾಡುವಾಗ ಯಾವಾಗ್ಲೂ ಸಣ್ಣ ಹಸುಗಳಿಂದ ಮಾಡಿದ್ರೆ ಉತ್ತಮ.
ಹಾ ಹಾ ಹಾ
ಯಾಕಂದ್ರೆ ಸರ್ ಈಗ ನಮ್ಮಲ್ಲಿ ಈಗ ಎಲ್ಲೆಲ್ಲಿ ನೋಡಿ ಜರ್ಸಿಗಳಿವೆಲ್ಲ ಅವೆಲ್ಲ ಎಲ್ಲ ಮೂವತ್ ಸಾವಿರ ರೂಪಾಯಿ ಒಳಗಡೆ ಹಸುಗಳು.
ಹಾ ಹಾ ಹ್ಮ್ ಹ್ಮ್
ಏನಂದ್ರೆ ಸರ್ ಈಗ ಸ್ವಲ್ಪ ಏನಾದ್ರು ಹೆಚ್ಚು ಕಮ್ಮಿ ಆದ್ರೂ ಮೂವತ್ ಸಾವಿರ ರೂಪಾಯಿ ಹಸು ಆದ್ರೆ ಒಂದ್ ಸ್ವಲ್ಪ ತಡ್ಕೊಳಕ್ ಕೆಪಾಸಿಟಿ ಇರ್ತದೆ.
ಹಾ ಹಾ ಅಂದ್ರೆ ಜ ತುಂಬಾ ಹ್ಮ್ ಹಾ ಹಾ
ಈಗ ಒಂದ್ ಲಕ್ಷ ಹಾಕಿ ಒಂದ್ ಹಸು ತಂದು ಹೆಚ್ಚು ಕಮ್ಮಿ ಮಾಡ್ಕೊಳ್ಳೋದನ್ನ ಒಂದ್ ಲಕ್ಷಕ್ಕಿಂತ ಮೂರ್ ಹಸು ಬರ್ತವೆ. ಸ್ವಲ್ಪ ಒಂದೇನಾದ್ರು ನಮ್ಗೆ ಹೆಚ್ಚು ಕಮ್ಮಿ ಮಾಡಿದ್ರು ಇನ್ನೆರಡು ಹಸು ರನ್ನಿಂಗ್ ಇರುತ್ತೆ, ಏನೋ ಒಂದ್ ಧೈರ್ಯ, ಆ ಬಿಡು ಇನ್ನೂ ಇದೆಲ್ಲ ಇನ್ನೊಂದ್ ಮಾಡ್ಬೋದು ಅನ್ನೋ ಧೈರ್ಯ ನಮ್ಮಲ್ಲಿ ಇರ್ತದೆ.
ಹೆಚ್ಚು ಹಣ ಹಾಕಿ ನೀವು ಪ್ರಾರಂಭ ಮಾಡಿ ಅಂತ ಮಾಡಬೇಡಿ ಅಂತ ಹೇಳ್ತಾ ಇದೀರಾ.
ಆ ಏನಿದ್ರು ಸರ್ ಪ್ರಾರಂಭ ಮಾಡೋರು ಯಾವಾಗ್ಲೂ ಸಣ್ಣ ಹಸುವಿಂದನೇ ಮಾಡ್ಬೇಕು.
ಹಾ ಹಾ
ಹಂಗಾದ್ರೆ ಮಾತ್ರ ಸರ್. ಯಾಕಂದ್ರೆ ಒಂದ್ ಹಸು ತರೋ ಜಾಗದಲ್ಲಿ ಮೂರ್ ಹಸು ಬಂದ್ರೆ ಏನೋ ಒಂದ್ ಧೈರ್ಯ, ಒಂದ್ ಹಸು ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಎರಡು ಹಸು ಇರ್ತದೆ, ಏನೋ ಒಂದ್ ಧೈರ್ಯ ಇರುತ್ತೆ ಮಾಡಕ್ಕೆ.
ಹ್ಮ್
ಹಾ ಒಂದೇ ಹಸು ತಗೊಬಿಟ್ಟು ಅದೇನಾದ್ರು ಹೆಚ್ಚು ಕಮ್ಮಿ ಆದ್ರೆ ಅವ್ನ್ಗೆ ಅವತ್ತು ಅವತ್ತಿಗೆ ಅದು ಬೇಡ ಅನ್ಸ್ಬಿಡುತ್ತೆ.
ಅಂದ್ರೆ ಅನುಭವ ಅನುಭವ ಇಟ್ಕೊಂಡು ಆ, ಇದನ್ನ ಪ್ರಾರಂಭ ಮಾಡಿ ಅನ್ನೋದು ಒಂದು ನಿಮ್ಮ ಸಲಹೆ ಅಂತ ಅಂದ.
ಹಾ ಸರ್, ಈಗ ನಮ್ಗೆ ಅನುಭವ ಬರೋ ತನಕ ನಾವ್ ಯಾವಾಗ್ಲೂ ಸಣ್ಣ ಹಸುಗಳಲ್ಲೇ ಆಟ ಆಡ್ಬೇಕು, ಯಾವ್ದೇ ಕಾರಣಕ್ಕೂ ದೊಡ್ಡ ಹಸು ತರಕ್ ಹೋಗ್ಬಾರ್ದು.
ಹ್ಮ್ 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 ಸರಿ ಸರಿ ಸರಿ. Okay sir, thank you. ಇಷ್ಟು ಇಷ್ಟೊತ್ತು ತನಕ ನಮಗೆ ನಿಮ್ಮ ಒಂದು ಸಲಹೆ ಸೂಚನೆಗಳನ್ನ ಕೊಟ್ಟಿದ್ರಿ. ಒಂದು ಯೂಟ್ಯೂಬ್ ಪರವಾಗಿ ಮತ್ತು ನಮ್ಮ ಸ್ನೇಹಿತರ ಪರವಾಗಿ ನಿಮಗೆ ಅಭಿನಂದನೆಗಳನ್ನ ತಿಳಿಸ್ತೇನೆ Sir.
Thanks.
ಧನ್ಯವಾದಗಳು.